ಓಂ ಐಂ ಹ್ರೀಂ ಶ್ರೀಂ ಶ್ರೀಮಾತ್ರೇ ನಮಃ. ಇಂದು ಮಾಘ ಶುಕ್ಲ ತೃತೀಯ ದೇವಿ ತ್ರಿಪುರ ಸುಂದರಿಯ ಆರಾಧನೆಯನ್ನು ಮಾಡಲಾಗುತ್ತೆ. ಇವಳನ್ನು ಷೋಡಶಿ ಅಂತ ಕರೀತಾರೆ. ಷೋಡಶಿ ದೇವಿ ದಶಮಿ ಮಹಾವಿದ್ಯದ ಮೂರನೆಯ ದೇವಿಯಾಗಿದ್ದಾಳೆ. ಇವಳು ಪರಮ ಸೌಂದರ್ಯ, ಆನಂದ ಮತ್ತು ಆಧ್ಯಾತ್ಮಿಕ ತೃಪ್ತಿಯ ಸಾಕಾರ ಮೂರ್ತಿ. ತ್ರಿಪುರ ಅಂದರೆ ಮೂರು ನಗರಗಳಲ್ಲಿ, ಅಂದರೆ ದೇಹ, ಮನಸ್ಸು ಮತ್ತು ಆತ್ಮ ಅಥವಾ ಎಚ್ಚರ, ಕನಸು ಮತ್ತು ಆಳವಾದ ನಿದ್ರೆ, ಅಂದರೆ ಜಾಗ್ರತ್, ಸ್ವಪ್ನ, ಸುಷುಪ್ತಿ, ಇಂತಹ ಸ್ಥಿತಿಗಳು ಅಂತರ್ಥ. ಸುಂದರಿ ಅಂದರೆ ಅತ್ಯಂತ ಸುಂದರವಾಗಿರುವವಳು ಅಂತರ್ಥ. ಹೀಗಾಗಿ ಅವಳು ಎಲ್ಲ ದ್ವಂದ್ವತೆಗಳನ್ನು ಮೀರಿದ ಸ್ಥಿತಿಯಾಗಿರ್ತಕ್ಕಂತಹ ಅಲೌಕಿಕವಾಗಿರ್ತಕ್ಕಂತಹ ನಾಲ್ಕನೆಯ ತುರಿಯ ಅವಸ್ಥೆಯಲ್ಲಿ ಇರ್ತಕ್ಕಂತಹ ದೇವಿ. ಇವಳು ಮೂರು ಲೋಕಗಳಲ್ಲಿಯೂ ಅತಿ ಸುಂದರಿಯಾದ ದೇವತೆ. ಇವಳಿಗಿಂತ ಸುಂದರಿ ಮತ್ತೆ ಇನ್ಯಾರು ಈ ಮೂರು ಲೋಕದಲ್ಲಿ ಸಿಗೋದಿಲ್ಲ ಅಂತ. ತ್ರಿಪುರ ಸುಂದರಿಯ ಕಥೆ ಏನಪ್ಪ ಅಂತಂದರೆ, ದೇವಿ ತ್ರಿಪುರ ಸುಂದರಿ ಭಂಡಾಸುರ ಅಂತಕ್ಕಂತಹ ರಾಕ್ಷಸನನ್ನು ಸಂಹಾರ ಮಾಡಲಿಕ್ಕೆ ಅಂತಲೇ ಅವತರಿಸಿದ ದೇವತೆ. ಅವಳು ಮೂರು ಲೋಕಗಳಲ್ಲಿ ಅತ್ಯಂತ ಸುಂದರಿ. ಅವಳಿಗಿಂತ ಸುಂದರಿಯರು ಯಾರೂ ಇಲ್ಲದ ಕಾರಣ ಅವಳನ್ನು ತ್ರಿಪುರ ಸುಂದರಿ ಅಂತ ಹೇಳಿದರು. ಶಿವ ಕಾಮದೇವನನ್ನು ಸುಟ್ಟು ಬೂದಿ ಮಾಡ್ತಾನೆ. ಆ ಬೂದಿಯಿಂದ ಭಂಡಾಸುರ ಎಂಬ ರಾಕ್ಷಸ ಹುಡ್ತಾನೆ. ಅವನಿಂದ ಏನಾಗುತ್ತೆ, ಸ್ವರ್ಗದಿಂದ ಹೊರಹಾಕಲ್ಪಟ್ಟ ದೇವತೆಗಳು ದೇವಿಯನ್ನು ಪ್ರಾರ್ಥನೆ ಮಾಡಿ ದೊಡ್ಡ ಯಜ್ಞವನ್ನು ಮಾಡ್ತಾರೆ. ಆ ಯಜ್ಞದ ಬೆಂಕಿಯಿಂದ ತ್ರಿಪುರ ಸುಂದರಿ ದೇವಿ ಹದಿನಾರು ವರ್ಷದ ಕನ್ಯೆಯಾಗಿ ಪ್ರಕಟವಾಗ್ತಾಳೆ. ಅದಕ್ಕಾಗಿಯೇ ಅವಳನ್ನು ಷೋಡಶಿ ಅಂತಲೂ ಕೂಡ ಕರೀತಾರೆ. ನಂತರ ದೇವತೆಗಳು ಕಾಮೇಶ್ವರನ ಜೊತೆ ಮದುವೆ ಮಾಡಿಸ್ತಾರೆ. ಬಾಲಾದೇವಿ ಅವರ ಮಗಳು. ದೇವಿ ಸಿಂಹಾಸನದ ಮೇಲೆ ಕೂತ್ಕೊಂಡಿದ್ದು ಅದರ ಕಾಲುಗಳು ಬ್ರಹ್ಮ, ವಿಷ್ಣು, ರುದ್ರ ಮತ್ತು ಈಶಾನ. ಸಿಂಹಾಸನದ ಆ ನಾಲ್ಕು ಕಾಲುಗಳು ಇವು ಆಯ್ತೆ. ಇನ್ನು ಸದಾಶಿವ ಆ ಸಿಂಹಾಸನ. ದೇವಿ ಇಲ್ಲದೆ ಈ ದೇವರೆಲ್ಲರೂ ಶಕ್ತಿಹೀನರು ಅಂತಕ್ಕಂಥದ್ದನ್ನು ತೋರಿಸ್ತಾರೆ. ಅವರೆಲ್ಲರನ್ನೂ ಕೂಡ ನಿಯಂತ್ರಿಸ್ತಕ್ಕಂಥವಳೇ ಆ ಭಗವತಿ. ಅದನ್ನೇ ಆದಿಶಂಕರರು ಸೌಂದರ್ಯ ಲಹರಿಯಲ್ಲಿ ಈ ತ್ರಿಪುರ ಸುಂದರಿ ದೇವಿಯ ಸೌಂದರ್ಯವನ್ನೇ ವರ್ಣನೆ ಮಾಡಿದ್ದಾರೆ. ಅಂತಹ ಮಹಾಮಹಿಮಳು ಈ ಲಲಿತಾ ತ್ರಿಪುರ ಸುಂದರಿ. ಈ ತ್ರಿಪುರ ಸುಂದರಿಯ ಹೆಂಗಿದ್ದಾಳೆ ಅಂತಂದರೆ ಹದಿನಾರು ವರ್ಷದ ಕನ್ಯೆ, ಶಾಶ್ವತ ಯೌವನವನ್ನು ಪ್ರತಿನಿಧಿಸ್ತಾಳೆ. ಬ್ರಹ್ಮ, ವಿಷ್ಣು, ಶಿವ ಮತ್ತು ರುದ್ರರಿಂದ ರೂಪಿಸಲ್ಪಟ್ಟ ಸಿಂಹಾಸನದ ಮೇಲೆ ಕೂತ್ಕೊಂಡಿದ್ದಾಳೆ. ಎಲ್ಲ ದೇವರುಗಳು ಅವಳ ಪರಮ ಪ್ರಜ್ಞೆಗೆ ಅಧೀನರು ಅಂತಕ್ಕಂಥದ್ದನ್ನು ಬಹಿರಂಗಪಡಿಸ್ತಕ್ಕಂಥದ್ದು. ಇನ್ನು ನಾಲ್ಕು ಕೈಗಳಲ್ಲಿ ಕಬ್ಬಿನ ಬಿಲ್ಲು, ಹೂಬಾಣಗಳು, ಪಾಶ ಮತ್ತು ಮುಳ್ಳುಗೋಲನ್ನು ಹಿಡಿದುಕೊಂಡಿದ್ದಾಳೆ. ಅವಳ ಹೂವುಗಳಿಂದ ಮಾಡಿರ್ತಕ್ಕಂತಹ ಬಿಲ್ಲು ಮತ್ತು ಬಾಣಗಳು ಪ್ರೀತಿ, ಆಕರ್ಷಣೆ ಮತ್ತು ಬಯಕೆಯನ್ನು ಸಂಕೇತಿಸುತ್ತದೆ. ಆದರೆ ಲೌಕಿಕ ಸುಖಕ್ಕಾಗಿ ಬಳಸಲ್ಪಡೋದಿಲ್ಲ. ಅವು ಆತ್ಮವನ್ನು ದೈವಿಕತೆಯ ಕಡೆಗೆ ಮೋಡಿ ಮಾಡ್ತಕ್ಕಂತಹ ಸಾಧನಗಳಾಗಿವೆ. ತ್ರಿಪುರ ಸುಂದರಿ ಶ್ರೀಚಕ್ರದ ಬಿಂದು ಮಧ್ಯದಲ್ಲಿ ವಾಸ ಮಾಡ್ತಾಳೆ. ಎಲ್ಲ ವಿರುದ್ಧಗಳೂ ಕರಗತಕ್ಕಂತಹ ಸ್ಥಳ ಅದು. ಇವಳು ಲಲಿತಾದೇವಿಯ ಸಂಪೂರ್ಣ ರೂಪ ಅಂತ ಇವಳನ್ನು ಕನ್ಸಿಡ್ರೇಷನ್ಗೆ ತಗೊಂಡಿರ್ತಾರೆ. ಇನ್ನು ತ್ರಿಪುರ ಸುಂದರಿಯು ಬುದ್ಧಿಶಕ್ತಿ, ಸಂವಹನ, ಆಕರ್ಷಣೆ ಮತ್ತು ಸಮತೋಲನದ ಗ್ರಹವಾಗಿರ್ತಕ್ಕಂತಹ ಬುಧ ಗ್ರಹವನ್ನು ಆಳ್ತಾಳೆ. ವಿಷ್ಣುವಿನ ಪರಶುರಾಮರ ಅವತಾರ ಅವತಾರವನ್ನು ತ್ರಿಪುರ ಸುಂದರಿಯು ಪ್ರತಿನಿಧಿಸ್ತಾಳೆ. ವಿನಾಶಕ್ಕೆ ಕಾಳಿ, ಮಾರ್ಗದರ್ಶನಕ್ಕೆ ತಾರ. ಆತ್ಮವು ನಿಜವಾದ ಆನಂದವನ್ನು ಅನುಭವಿಸಲಿಕ್ಕೆ ಸಾಧ್ಯ ಅನ್ನೋ ಕಾರಣಕ್ಕಾಗಿ ಷೋಡಶಿಯು ಕಾಳಿ ಮತ್ತು ತಾರಾಳನ್ನು ಅನುಸರಿಸ್ತಾಳೆ. ದೈವಿಕ ಆನಂದವೇ ಅವಳ ಉಪಸ್ಥಿತಿಯಾಗಿದೆ. ಈಗ ಷೋಡಶಿ ದೇವಿಯ ಅಷ್ಟೋತ್ತರವನ್ನು ಹೇಳ್ತೇನೆ. ಓಂ ತ್ರಿಪುರಾ ಷೋಡಶ್ರೀ ಮಾತಾ ತ್ರ್ಯಕ್ಷರಾ ತ್ರಿತಯಾತ್ರಯೀ ಸುಂದರಿ ಸುಮುಖಿ ಸೇವ್ಯಾ ಸಾಮವೇದಪರಾಯಣ ಶಾರದಾ ಶಬ್ದ ನಿಲಯ ಸಾಗರ ಸಲಿದಂಬರ ಶುದ್ಧಾ ಶುದ್ಧತನಸ್ಸಾಧ್ವಿ ಶಿವಧ್ಯಾನಪರಾಯಣ ಸ್ವಾಮಿನಿ ಶಂಭುವನಿತಾ ಶಾಂಭವಿ ಚ ಸರಸ್ವತಿ ಸಮುದ್ರಮಥನಿ ಶೀಘ್ರಗಾಮಿನಿ ಶೀಘ್ರಸಿದ್ಧಿದಾ ಸಾಧು ಸೇವ್ಯಾ ಸಾಧುಗಮ್ಯಾ ಸಾಧು ಸಂತುಷ್ಟ ಮಾನಸ.
ಖಟ್ವಾಂಗಧಾರಿಣಿ ಖರ್ವಾ ಖಡ್ಗ ಖರ್ಪರಧಾರಿಣಿ ಷಡ್ವರ್ಗಭಾವರಹಿತ ಷಡ್ವರ್ಗ ಪರಿಬಾರಿಕಾ ಷಡ್ವರ್ಗಾ ಚ ಷಡಂಗಾ ಚ ಷೋಡಾ ಶೋಷ ಷೋಡಶ ವಾರ್ಷಿಕೀ ಕ್ರತುರೂಪ ಕ್ರತುಮತಿ ರುಭುಕ್ಷ ಕ್ರತುಮಂಡಿಕಾ ಕವರ್ಗಾದಿಪವರ್ಗಾಂತ ಅಂತಸ್ಥ ಅಂತರೂಪಿಣಿ ಅಕಾರಕಾರರಹಿತ ಕಾಲಮೃತ್ಯುಜರಾಪಹ ತನ್ವಿತತ್ವೇಶ್ವರಿ ತಾರಾ ತ್ರಿವರ್ಷ ಜ್ಞಾನರೂಪಿಣಿ ಕಾಲಿ ಕರಾಲಿ ಕಾಮೇಶಿ ಛಾಯಾ ಸಂಜ್ಞಾಶರುಂಧತಿ ನಿರ್ವಿಕಲ್ಪ ಮಹಾವೇಗ ಮಹೋತ್ಸಾಹ ಮಹೋದರಿ ಮೇಧಾ ಬಲಾಕ ವಿಮಲಾ ವಿಮಲ ಜ್ಞಾನದಾಯಿನಿ ಗೌರಿ ವಸುಂಧರಾ ಗೋಪುತ್ರಿ ಗವಾಂಪತಿ ನಿಷೇವಿತಾ ಭಗಾಂಗ ಭಗರೂಪಾ ಚ ಭಕ್ತಿಭಾವಪರಾಯಣ ಛಿನ್ನಮಸ್ತ ಮಹಾಧೂಮ ತದಾ ಧೂಮ್ರವಿಭೂಷಣ ಧರ್ಮಕರ್ಮಾದಿರಹಿತ ಧರ್ಮಕರ್ಮಪರಾಯಣ ಸೀತಾ ಮಾತಂಗಿನಿ ಮೇಧಾ ಮಧವ ದೈತ್ಯವಿನಾಶಿನಿ ಭೈರವಿ ಭುವನ ಮಾತಾ ಭಯದ ಭವಸುಂದರಿ ಭಾವುಕ ಬಲರಾಕೃತ್ಯ ಬಾಲಾ ತ್ರಿಪುರಸುಂದರಿ ರೋಹಿಣಿ ರೇವತಿ ರಮ್ಯಾ ರಂಭಾ ರಾವಣವಂದಿತಾ ಶತಯಜ್ಞಮಯೀ ಸತ್ವ ಶತಕ್ರತುವರಪ್ರದ ಶತಚಂದ್ರಾಸನಾ ದೇವಿ ಸಹಸ್ರಾದಿತ್ಯಸನ್ನಿಭಾ ಸೋಮಸೂರ್ಯಾಗ್ನಿನಯನ ವ್ಯಾಘ್ರಚರ್ಮಾಂಬರಾವೃತ ಅರ್ಧೇಂದುಧಾರಿಣಿ ಮತ್ತಾ ಮದಿರಾ ಮದಿರೇಕ್ಷಣ. ಶ್ರೀ ಜಗದಂಬಾರ್ಪಣಮಸ್ತು.